ಪೂರಾ ದಂಡಿಗೆ ಹೆಚ್ಚು ಮುಂಬೈದವ್ರ ಬಸ್ ಹತ್ತಿಸೆ ಬಂದು. ಸೊ ಕಾರ್ಯಕ್ರಮ ಚಾಲು ಆಗಿ ಒಂದ್ 1.5 ತಾಸು ಆತಿ ಗಚ್ಚೆ. ತಾಸ್ 1.5 ತಾಸು ಆತ. ಅಣ್ಣ ತಳಕೊಂಡ್ರಿ, ಒಂದ್ ಸ್ವಲ್ಪ ತಳಕೊಂಡ್ರಿ, ಹಿಂದಿನ ಹೆಣ್ಮಕ್ಳು ಇರ್ತಾರ, ನಾ ತಳಕೊಂಡ್ರೆ ಅಟ. ತಳಕೊಂಡ್ರೆ ಕಾಕ, ಆಮೇಲೆ ಮಾತಾಡ್, ಇಬ್ರು ದಂಡಿಗೆ ಹೋಗಿ. ತಳಕೊಂಡ್ರೆ ಆತನ ತಳಕೊಂಡ್ರಿ. ಇನ್ನೊಂದ್ 1.5 ತಾಸ, 2 ತಾಸು ಕಾರ್ಯಕ್ರಮ ಐತೆ ಮಮ್ಮ ವರ್ಯ. ನಾ ಪೈಲಾಕ ಹೇಳ್ಬಿಡ್ತೀನಿ, ಬಳ್ಳಿಗೇರಿ ಗ್ರಾಮಕ್ಕೆ ಬರೋದು ಎರಡನೇ ಸಲ ನನ್ನ ಕರ್ಸುದಿಲ್ಲಿ, ಪರ್ಸೋನ ಬರೋದು ರಗಡ್ ಸಲ ಬಂದ ನಿಮ್ಮ ಊರಿಗೆ. ಸೊ ನಮ್ಮ ಊರಿಂತ್ರ ಇಲ್ಲಿ 100, 130 ಕಿಲೋಮೀಟರ್ ದೂರ ಆಕೈತಿ. ಅಲ್ಲಿಂದ ನಮ್ಮ ಇಲ್ಲಿ ಕರ್ಸೋ ಉದ್ದೇಶ ಏನಪ್ಪಾ ಅಂದ್ರೆ ಅದು ಪ್ರೀತಿ, ಅಭಿಮಾನ. ನಮ್ಮೂರ ಬಳ್ಳಿಗಿರಿ ನಮ್ಮ ಮಂದಿ ಅಂತ ನಾವು ಪ್ರೀತಿಲಿ ಬಂದವು. ನಮ್ಮ ಲಪಂಗ ರಾಜ, ನಮ್ಮ ಪರ್ಸೋನ ಅಂತೇಳಿ ನೀವು ಪ್ರೀತಿಲಿ ಕರೆಸಿರಿ. ಅಷ್ಟ ಚಂದ 4 ತಾಸು ಕಾರ್ಯಕ್ರಮ ಮಾಡಿ ಮನೆಗೆ ಹೋಗುನು. ಮುಂದಿನ ವರ್ಷ ಮತ್ತೆ ಕರೆದ್ರೆ ಜೈ RCB ಅಂತ ಓಡಿ ಬರ್ಬೇಕು ನಾವು. ಈಗ ಏನಾಕೈತಿ, ಸ್ವಲ್ಪ ನಿಲ್ಲಾಕ ಕುಂಡ್ರಾಕ ಜಾಗ ಅಡಚಣೆ ಐತಿ. ಈ ಹೆಣ್ಮಕ್ಳ ಮುಂದೆ ಬಂದ ಬಂದ್ ನಿಮ್ಮ ನಿಗ್ರಹ ಹಿಡಿತಾರೆ ಹಿಂಗೆ ಮಾಡಿ ಮಾಡಿ. ಹಿಂಗೆ, ಕಾಟನ್ ಕ್ಯಾಂಡಿ. ಹಿಂಗೆ ನಿಗ್ರಹ ಹಿಡ್ದಾಗ ನಿಮ್ಮ ಫುಲ್ ಹುರುಪಿನ್ಯಾಗ ತಿಂಡಿಗೆ ಎದ್ದು ಹಿಂಗೆ ಹಿಂಗೆ ಮಾಡಾಕ್ ಹೋಗಿ ಹಂಗಾರೆ ಡೆಕ್ಕೆ ಬಡ್ದ ಎಲ್ಲ ಕೆಡ್ಸಾಕ್ ಹೋಗ್ಬೇಡ್ರಿ, ಜಗಳ ಪಗಳ ಮಾಡಾಕ್ ಹೋಗ್ಬೇಡ್ರಿ. ದಯವಿಟ್ಟು ಒಂದು ರಿಕ್ವೆಸ್ಟ್. ಈಗ ನಮ್ಮ ಮನಿ ಮರ್ಯಾದೆ ಹೆಂಗಪ್ಪ ಅಂದ್ರೆ ನಮ್ಮ ಊರಿನ ಮರ್ಯಾದೆ ಅಷ್ಟೇ ಇರುತ್ತೆ. ಊರಿನ ಹಿರಿಯರು ಕೂಡಿ ರೊಕ್ಕ ಹಾಕಿ ಸಿಕ್ಕಾಪಟ್ಟಿ ಒಂದು ಕಾರ್ಯಕ್ರಮ ಇಟ್ಟಿರ್ತಾರ. ಏನೋ ಒಂದ್ ಸ್ವಲ್ಪ ದಕ್ಕ ಮುಕ್ಕಿ ಆತು, ನಿಲ್ಲಾಕ ಅಡಚಣೆ ಆತು, ಕಾಣಿಲ್ಲ ಅಂದ್ರೆ ಜಗಳ ಪಗಳ ಬಿಟ್ಟು ಎಲ್ಲ ನಮ್ಮ ಅಂತ ಬರತ್ತೇಳಿ ಚಂದ ಹಂಗೆ ಕಾರ್ಯಕ್ರಮ ನಡೆಸ್ಕೊಡ್ತೀರ ಮಾಮಗೋರ್ಯ? ಹಾ, ಓಕೆ. ಸೊ ಇನ್ನ ಜಾನಪದ ಯಾವ್ದು ಹಾಡ್ತಿ ಪರ್ಸೋಣ? ಹಾ, ನಿಂದ ನಡು ಏನಾರ ಕಡದಾರ? ಅವ್ವ ಕುಡ್ಸಾಲ್ಯ. ಇಲ್ಲಿ ಬಳ್ಳಿಗಿರಿ ಬಂದ ಬಳಕ ಒಬ್ಬ ಫೋನ್ ಹಚ್ಚಿದ್ ಈಗ ಮತ್ತೆ 7 ಗಂಟೆಕ, ಅಣ್ಣ ಬರ್ಲೇನ ಇಲ್ಲಿ ಅಂತೇಳಿ. ಯಾರು ಯಾರು ಹೇಳಿ ನೋಡಿ, ನೀವು ಗೆಸ್ ಮಾಡ್ರಿ ಅಟ. ಎಸ್, ಎರಡು ಸಲ ಫೋನ್ ಹಚ್ಚಿದ, ನನ್ನ ಸ್ಟೇಜ್ ಮ್ಯಾಲ ಕರೀತಿ ಅಂದ್ರೆ ನಾ ಬರಂಗಿಲ್ಲ, ಅಟ್ಟ ದೂರ ನಿಂತು ಹೋಗವ ಅಂತ ಹೇಳ್ಯಾನ. ಎಲ್ಲಿ ಅದಾನ ಗೊತ್ತಿಲ್ಲ ಹುಳಿ, ಎಲ್ಲಾರು ಹೋತ್ರ ಒಟ್ಟು ಆರಾಮಿರಪ್ಪ ನೀನ. ಆ? ಕರ್ನಾಟಕ ಜಿಲ್ಲಾ ಗೋಗವಾಡ. ಸೊ ಬಂದಾನ, ಒಟ್ಟು ಕಾರ್ಯಕ್ರಮ ಬಂದಾನ, ಬಟ್ ಒಟ್ಟು ಸ್ಟೇಜ್ ಮೇಲೆ ಕರಿತೀನಿ ಅಂತ ಹೇಳಿ ಅಂಜಿ ಫೋನ್ಯಾಗ ಹೇಳ್ಯಾನ, ಒಟ್ಟು ದೂರ ಇರ್ತಾನೆ, ನಾ ಬರಂಗಿಲ್ಲ ಅಂತೇಳಿ. ಬಟ್ ಭಾಳ ಮುಗ್ಧ ಮನುಷ್ಯನ ಹುಡುಗವ, ನಿಮ್ಮ ಕಡೆ ಅವ. ಫೋನ್ ಎಬ್ಸುವಂಗೆ ಎಬಿಸಿನಿ, how ಹಾರಿ ಏನ್ ಏನಾರು ಮಾತಾಡಿಬಿಟ್ಟ. ಸೊ ಭಾಳ ಖುಷಿ ಅಂತ ನಾನು ಸಣ್ಣ ಸಣ್ಣ ಹುಡುಗರ ಜೋಡಿ ಮತ್ತು ಮುದುಕಿಯಾರ ಜೋಡಿ ಮಾತಾಡಕ್ಕೆ ಒಳ್ಳೆ ಹುರುಪು ನನಗೆ. ಮುದುಕ್ಯಾರ ಆಯಿಗಳಂದ್ರೆ ನನಗೆ ಯಾಕೆ ಇಷ್ಟ ಅಂದ್ರಪ್ಪ, ಈಗೆಲ್ಲ CCTV ಕ್ಯಾಮ್ರಾಗಳು ಅಲ್ಲಿ ಇಲ್ಲಿ ಕುಣ್ಸಾತಾರ. ಮೊದ್ಲಿನ CCTVಗಳು ಮುದುಕ್ಯಾರ ಕಟ್ಟಿ ಮ್ಯಾಲ ಕೂತ್ ಊರು ಹುಷಾರ್ ನೋಡ್ಬೇಕು. ಆಕಿ ಅವನ ಜೋಡಿ ಓಡಿ ಹಾಳು, ಅವನ ಜೋಡಿ ಈಕಿ ಓಡಿ ಹಾಳು, ಆಕಿ ನೆಟ್ಗಿಲ್ಲ, ಈ ಹಿಂಗೆ ನಡೀತಾಳು, ಹಂಗೆ ನಡೀತಾಳು, ವೈಟ್ ಹೊರಗ, ಅದು ಹೊರಗ, ಇದು ಒಳಗ ಅಂತೇಳಿ ಸುಡಗಾಡು ಸೈಂತಿ ಆಯಿಗಳಂದ್ರೆ ನನಗೆ ಭಾಳ ಪ್ರೀತಿ. ನಮ್ಮ ಮನ್ಯಾಗ ನಮ್ಮ ಆಯಿ ಒಬ್ಬಾಕಿ ಅದಾಳ್ರಿ, ಧಾರಾವಾಹಿ ನೋಡ್ತಾ ನೋಡ್ತಾ ಬಾಯಿ ನೋಡ್ಬೇಕು ಹಿಂಗ. ಬಾಯಾಗ ಒಂದು ಪಟ್ ಪಟ್ ಹೋಗಿ ಬರ್ತದ ಹಂಗ. ಆ ನಮೂನಿ ಬಾಯಿ ತೆಗೆದಿರ್ತಾಳ. ನಿಮಗೆ ಅನ್ನತಿಲ್ರಿ, ಮತ್ತೆ ನೀವು ಎಲ್ಲಾರು ಚಪ್ಪಲಿ ಹೆಟ್ಟಿರಿ ನಾನು. ಹಾ, ಸೊ ಇನ್ನ ಕಾರ್ಯಕ್ರಮ ಒಂದು 2 ತಾಸು, 2-3 ತಾಸು ಇರ್ತೈತಿ. ಡ್ಯಾನ್ಸ್ ನೋಡ್ರಿ ಬಾಯಿದ. ಹಾ, ಅವು ಭಾರಿ ಇತ್ತ. ಎಟ್ನಂತೆ ಕೊಡ್ಸಲ್ಲ ನೀ? ಎಟ್ನದ? ಏಡ್ತಾ? ಐದನಂತೆ? 10ನಂತೆ? ಹಾ, ಬಂದಿ ಲೆವೆಲ್ಕ. ಹಾ, ಕೌಂದಿ ಹರಿ ಐತಿ ನೀನು. ಮೊಬೈಲ್ ಐತಿಲ್ಲ? 10ನೇ ಅಂತ ಮೊಬೈಲ್ ಇಲ್ಲ ನಿನ್ನ ಕಡೆ? ಇರ್ಬೇಕಾರ ಸುಳ್ಳು ಹೇಳ್ತಾ ನಾವು. ಸೊ ಏನಿಲ್ರಿ, ಮೊಬೈಲ್ ಯಾಕೆ ಐತೈತಿ ಕೇಳಿ. ಎದಕ್ಕೆ ಕೇಳಿಪ್ಪ ಅಂದ್ರ ಈಗೆಲ್ಲ ಮೊಬೈಲ್ ಕಾಲ ಬಂದೈತಿ. Mobile mobile mobile. ನಾ ದೊಡ್ಡವ್ರ ಜೋಡಿ ಮಾತಾಡ್ಬೋದು, ಹಿರಿಯರ ಜೋಡಿ ಮಾತಾಡ್ಬೋದು, ಸಣ್ಣ ಸ್ವಲ್ಪ ನಮ್ಮ ಹುಡುಗರ ಜೋಡಿ ಮಾತಾಡ್ಬೋದು. ಸಣ್ಣ ಸಣ್ಣ ಹುಡುಗರ ಜೋಡಿ ನಾ ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾವ್. ಅಸಹ್ಯದಾಗದ. ಮೊನ್ನೆ ಒಂದು ಕಾರ್ಯಕ್ರಮದಾಗ ಏನಾತಪ್ಪ ಅಂದ್ರೆ ಹಿಂಗ ಮುಂದೆ ಕೂತಿದ್ದ, ಮಾತಾಡ್ಕೋತ ಮಾತಾಡ್ಕೋತ ಆರಾಮ ಹುಲಿಯೇನೆ ಹಾಗ ಸುಳಿ ಮಗನ ಅಂದವ್. ಅವ ಸುಳಿ ಮಗನೇ ಅಂದಿದ್ದು ಯಾರು ಕೇಳಿಸಿರ್, ನಾನು ಅಟ್ಟ ಕೇಳಿ ಗಪ್ ಹಿಂದೆ ಬೈನಿ. ಆಮೇಲೆ ಒಂದು ಗಂಟೆಗೆ ಅವ್ನು ಕರಿಸಿ ಫೋಟೋ ತೆಗೆದು ಕೇಳಿ, ನನ್ ಯಾಕೆ ಬೇದು ಹುಲಿ ನೀ, ನೀ ಯಾಕೆ ಬಂದೆ? ನನಗೆ ಡ್ಯಾನ್ಸರ್ ಬೇಕಾಗಿಲ್ಲ ಇಲ್ಲಿ. ಈಟ್ ಅದಾನ ಡ್ಯಾನ್ಸರ್ ಬೇಕಾಗಿರುತ್ತೆ ಅವ್ಗೆ. ಎಲ್ಲ ಮೊಬೈಲಿಂದ ಬರಗೆಟ್ಟು ಮೊಮ್ಮಗೋರೆ, ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಜೂಮ್ ಹಾಕಿ ಅಪ್ಪ, ಜೂಮ್ ಹಾಕಿ ಇಲ್ಲಿ. ಇಲ್ಲ ಹಾಕಿ, ಇಲ್ಲ ಜೂಮ್ ಹಾಕ. ನಾ ಟೆಬಸ್ಲ ಅಟ್ಟು ಬರೀ ಇಟ್ರು. ಹಾ, ಅಲ್ಲಿ ಅಲ್ಲಪ್ಪ ದಗದ. ನಿಮಗೇನು ಹೇಳಂಗಿಲ್ಲ ಮೊಮ್ಮಗೋರೆ, ನಿಮ್ಮ ಕಡೆ ಅಂತೂ ಎರಡೆರಡು ಮೊಬೈಲ. ಹಾ, ಹುಲಿಗೋರಿ ಆರಾಮ. ಎಲ್ಲ ನನ್ನ ವಿಡಿಯೋ ಜಾಸ್ತಿ ನೋಡುದು ಎಲ್ಲ ಹುಲಿಗಳ. ಸೊ ನಿಮ್ಮ ಕಡೆ ಎರಡೆರಡು ಮೊಬೈಲ್ಗಳ, ಒಂದು ಮನಿಗೆ ಮಾತಾಡಕ, ಒಂದು ಅಕ್ಕಿಗೆ ಮಾತಾಡಕ. ಬೆಳಿಗ್ಗೆ ಎದ್ದು ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ ಇಲ್ದ ಸಂಡಾಸ್ಕ ಹೋಗೋದಿಲ್ಲ ನಾವು. ಅಕಸ್ಮಾತ್ ಸಂಡಾಸ್ಕ ಹೋದ್ರು, ಮೊಬೈಲ್ ತೊಗೊಂಡು ಮೊಬೈಲ್ ಒಳಗೆ ಹೋದ್ರು ಅಲ್ಲೇ ಸೌಂಡ್ ಕಡಿಮೆ ಇಟ್ಟು ಚಾಲು, ಅಲ್ಲೂ ಚಾಲು ಹಿಂಗದ. ಮ್ಯಾಗ್ರ ರೀಲ್ ಚಾಲು, ತಳಗ್ ದಗದ್ ಚಾಲು. ಏ ಅಟ್ಟೇನು ಗುದ್ದಾಡಕ್ ಹೋಗ್ಬೇಡ್ರಿ. ಆರಾಮ ಮಾಮ? ನೆಲ್ ನೆಲ್ ಬನ್ನಿ, ಅಲ್ಲೇ ಅಲ್ಲೇ ಬಂತಿಡಿ. ಸೊ ಸ್ವಲ್ಪ ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಸ್ವಲ್ಪ ನಿಲ್ಲಕ್ ಬೇಡ, ಅಡಚಣೆ ಇದ್ರೆ ಹೆಂಗಸರಿಗೆ ಏನು ತೊಂದರೆ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನೀವು ಸಿನಿಮಾ ಥಿಯೇಟ್ರ್ ಅಲ್ಲಿ ಇಲ್ಲಿ ಬರ್ತೀರಿ ಮೊಮ್ಮಗೋರೆ, ಹೆಣ್ಮಕ್ಳು ವಿಶೇಷವಾಗಿ ಬಂದಿರ್ತಾರೆ ಕಾರ್ಯಕ್ರಮ ನೋಡಾಕ. ನಮ್ಮ ನಮ್ಮ ಜಗಳದಾಗ ನಮ್ಮ ನಮ್ಮ ತಿಂಡಿ ಒಳಗೆ ಅವ್ರು ನಮ್ಮನ್ನ ಬೇಕೋತ್ ಹೋಗಿ ಬಿಡ್ತಾರೋ. ಸೊ ದಯವಿಟ್ಟು ಚಂದಂಗೆ ಕಾರ್ಯಕ್ರಮ ಕೊಡ್ತೀರಿ. ಸೊ ಸಣ್ಣ ಸಣ್ಣ ಹುಡುಗರ ಬಗ್ಗೆ ಮಾತಾಡ್ತೀನಿ. ಸಣ್ಣ ಸಣ್ಣ ಹುಡುಗರದ ಒಂದು ಅನುಭವ ನನ್ನ ಜೋಡಿ ಹೇಳಿಬಿಡ್ತೀನಿ. ಮೊಬೈಲ್ದಿಂದ ಕೆಟ್ಟ ಐಡಿಯಾಗಳು ಬರ್ತಾವೆ, ಚಲೋ ಐಡಿಯಾಗಳು ಬರ್ತಾವೆ. ಸೊ ಆದಷ್ಟು ಸಣ್ಣ ಸಣ್ಣ ಹುಡುಗರು ಮೊಬೈಲ್ದಿಂದ ದೂರ ಇರುತ್ತೆ. ಯಾಕೆ ಹೇಳತ್ತಾನಂದ್ರೆ ನನ್ನ ಜೋಡಿ ಆದಂಥ ಒಂದು ಸಣ್ಣ ಘಟನೆ ಹೇಳೆ ಹೇಳೆ. ಗೋಕಾಕದಾಗ ನಮ್ಮ ಬಾಂಬೆ ಚಾಳ್ದಾಗ, ನಮ್ಮ ಏರಿಯಾ ಹೆಸರು ಬಾಂಬೆ ಚಾಳ್ ಅಂತೇಳಿ, ಅಲ್ಲಿ ಒಂದು ಆರು ಹುಡುಗರು ಅದಾವ. ಇಟ್ಟಿಟ್ಟು ಇಟ್ಟಿಟ್ಟು ಸಾಯ್ಲಿ ಹೋಗುದಿಲ್ಲ, ಏನೂ ಇಲ್ಲ. ಸಾಯ್ಲಿ ಹೋಗಲ್ದಾರ್ಕ ಮನ್ಯಾಗ ಬಡ್ಸ್ಕೊಂಡ್ ಬಡ್ಸ್ಕೊಂಡ್ ಮೈ ಎಲ್ಲ ದಡ್ಡ ಬದ್ದೈತಿ, ಕೆಟ್ಟ ಉಡಾಳದಾವು. ಹೋಗ್ತಾ ಬರ್ತಾ ಏ ಲಪಂಗ, ಏ ಲಪಂಗ ರಾಜ, ಇನ್ನೇನು ಹೆಸರು ಅಂತದೈತೆ ಅಂತೇಳಿ ಗಪ್ ಇರ್ತನು. ಒಂದಿನ ಏನು ಮಾಡ್ರಪ್ಪ ಅಂದ್ರೆ ಐದಾರು ಮಂದಿ ಹುಡುಗರು ಎಲ್ಲ ಕೈಯಾಗ ಕಲ್ಲು ಹಿಡಿದು ಹಿಂಗೆ ಅಡ್ಡ ಹಾಕಿರಿ ನನ್ಗೆ ಹಿಂಗೆ. ನಾ ಯಾಕ್ರು ಅನ್ನಿ, ನಿನ್ನ ನಂಬರ್ ಕೊಡ್ಲಾ? ಏ ಬ್ಯಾಡ ಬಿಡ್ರ. ಏ ನಂಬರ್ ಕೊಡ ಮಾರ. ಕೈಯಾಗ ಕಲ್ಲು ಹಿಡಿದ್ರಪ್ಪ, ಅಂಜಿ ಕೊಯ್ತ್ನಿ. ಹೇಳಿ ಅವ್ರಿಗೆ, ಕಾಲ್ ಗೀಲ್ ಮಾಡಕ್ಕೆ ಹೋಗ್ಬೇಡ್ರಿ, ತ್ರಾಸ ಮಾಡಬೇಡ್ರಿ. ಕಾಲ್ ಮಾಡ ಅಂತ ಸ್ಟೇಟಸ್ ನೋಡ್ತಾವ. ಆಯ್ತಪ್ಪ ಆತ ಕಳಿಸಿನಿ. 15 ದಿನ ಏನು ಕಾಲ್ ಗೀಲ್ ಮಾಡಲಿಲ್ಲ. 15 ದಿನ ಬಿಟ್ಟು ಒಂದಿನ ಮಧ್ಯಾಹ್ನ ಕಾಲ್ ಮಾಡ್ರಿ. ಹಲೋ, ಯಾಕ್ರು? ಏ ರಾಜು ಅಣ್ಣ, ನಮ್ಮ ಸ್ಟೇಟಸ್ ನೋಡ್ಲ?
ಯಾಕೆ ಏನ್ ಇಟ್ಟಿರೋ? ಏ ನೋಡ್ಲ, ಹೋಗಿ ನೋಡ್ತನು, ನಂದ ಒಂದು ಫೋಟೋ ಹಾಕಿ ಒಂದು ಹಾಡ ಹಾಕಿರಿ. ಯಾ ಹಾಡಪ್ಪ ಅಂದ್ರ, ಬಂದಾನು ಬಂದಾನು ಸಾಹುಕಾರ. ನನಗೊಂದು ಏನೋ ಖುಷಿ ಆತು, ಖುಷಿಯಾಗಿ thanks ಪೈನಿ ಇಟ್ನಿ. ಮತ್ತೆ 4 ಗಂಟೆಗೆ ಫೋನ್ ಮಾಡ್ರಿ, ಏ ರಾಜು ಅಣ್ಣ ಮತ್ತೊಂದು ಸ್ಟೇಟಸ್ ಹಾಕಿ ನೋಡ, ಈಗೇನ್ ಹಾಕಿರೋ, ಏ ನೋಡ್ಲ. ಹೋಗಿ ಮತ್ತೊಂದು ನೋಡ್ತೀನಿ, ಬಿಳಿ ಶರ್ಟ್ ಮ್ಯಾಗ ನಂದು ಒಂದು ಮತ್ತೆ ಫೋಟೋ ಹಾಕಿ ಒಂದು ಹಾಡ ಹಾಕಿರಿ. ಯಾವ್ದಪ್ಪ ಅಂದ್ರ ಪುಣ್ಯಾತ್ಮ ಪುಣ್ಯಾತ್ಮ. ನಾ ಸರಳ ಕೇಳಿನವ್ರಿಗೆ, ನಿಮ್ಗೆ ಏನು ಬೇಕಾಗಿತ್ತು ಅಪ್ಪ ಅಂತೇಳಿ. ಏ ರಾಜವನ್ನ ಒಂದು 600 ರೂಪಾಯಿ ಬೇಕಾಗ್ಯಾವು. ಲಪಂಗ ರಾಜನ್ ಚೈಟಿ ಪದ್ಯಶ್ರೀ ತೆಗೆದ್ರ ಅವ್ರು. ಅರ್ಥ ಆತಿಲ್ಲ ನಿಮಗೆ? ಇದು ಆ್ಯಕ್ಚುಲಿ ನಗು ಬರಾತಿರ್ಬೇಕು ನಿಮಗೆ. ನಮ್ಮ ಓಣಿ ಹುಡುಗರು ಅಂತೇಳಿ 600 ರೂಪಾಯಿ ಕೊಯ್ಟ್ನಿ, ಕೊಟ್ಟು 2 ನಿಮಿಷಕ್ಕಂದ್ರೆ ಎರಡು ಸ್ಟೇಟಸ್ ಡಿಲೀಟ್. ಪಿಜ್ಜಾ ಬರ್ಗರ್ ಅಂಗಡಿಯಾಗ ಕೂತ್ ಹಿಂಗೆ ಹಾಕಿದ್ದ ಟುಡೇ ಮೂಡ್ ಅಂತ ಹೇಳಿ. ಪದ್ಯಶ್ರೀ ಲಪಂಗ ರಾಜನ ಬಾರಿಸಿ ಇನ್ನು 600 ರೂಪಾಯಿ ಬಾರಿಸ್ಯಾರ. ಇಂಥ ಚಲೋ ಚಲೋ ಐಡಿಯಾ ಮೊಬೈಲ್ದಿಂದ ಕೆಟ್ಟು ಬರ್ತಾವು, ಚಲೋ ಬರ್ತಾವು. ಆದಷ್ಟು ಸಣ್ಣ ಸಣ್ಣ ಹುಡುಗರು ಮೊಬೈಲ್ದಿಂದ ದೂರ ಇರ್ರಿ. ಇನ್ನು RCB ಅಭಿಮಾನಿಗಳು ಅದರಿ, RCB match ಗೆದ್ದೈತಿ. ಸೊ ಫಸ್ಟ್ ಆಫ್ ಆಲ್ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ನಾ ಇನ್ಸ್ಟಾಗ್ರಾಮ್ದಾಗ ಹಾಕಿಲ್ಲ, ಇನ್ನ ಹಾಕಿಲ್ಲ ಇನ್ಸ್ಟಾಗ್ರಾಮ್ದಾಗ. ಅದ ನಾಳೆ ಅಥವಾ ನಾಡ್ದು ಮಾಡಿ ಹಾಕಂದನು. ಮಾಡೋಕ್ಕಿಂತ ಪೈಲ ಮೊನ್ನೆ ಬಾಗೇವಾಡಿಯಾಗ ಹೇಳೀನಿ, ನೆಕ್ಸ್ಟ್ ನಿಮ್ಮ ಊರಾಗ ಹೇಳಿಬಿಡ್ಲೆ. ಒಂದ್ಸಲ ಹೇಳಿಬಿಡ್ರಿ, RCB ಅಭಿಮಾನಿಗಳು ಯಾರ್ಯಾರು ಅದಾರಿ? ಓಕೆ, ಆರ್.